ನೋಡಿ, ನಾವು ವೈದ್ಯರನ್ನ ದೇವರಿಗೆ ಹೋಲಿಕೆ ಮಾಡ್ತೀವಿ, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ. ಆದ್ರೆ ಇಲ್ಲೊಬ್ಬ ವೈದ್ಯ ಇದ್ದಾನೆ. ಈ ಸರ್ಕಾರಿ ವೈದ್ಯನ ಅವಸ್ಥೆ ನೋಡಿದ್ರೆ ಛೀ ಥೂ ಅಂತ ಛೀಮಾರಿ ಹಾಕ್ತೀರಿ ನೀವು ಕೂಡ. ಈತ ಮಾಡಿದಂತ ಕರ್ಮಕಾಂಡ ಕಣ್ಣಾರೆ ನೋಡಿದ್ರೆ ನೀವು ಶಾಕ್ ಆಗ್ತೀರಿ. ಆ ಡಾಕ್ಟರ್ ಮಾಡಿದಂತ ಕೆಲಸ ಏನು, ಮಾಡ್ತಾ ಇರುವಂತ ಕೆಲಸ ಎಂಥದ್ದಿದೆ. ಆಸ್ಪತ್ರೆಯಲ್ಲಿ ಕುಡಿತಾನೆ, ನಶೆಯಲ್ಲೇನೆ ಚಿಕಿತ್ಸೆ ಮಾಡ್ತಾನೆ. ಯಾವಾಗ ನೋಡಿದ್ರು ಈ ಡಾಕ್ಟರ್ ಮತ್ನಲ್ಲೇ ತೇಲ್ತಾ ಇರ್ತಾನೆ. ನಶೆಯಲ್ಲಿ ತೇಲುವಂತಹ ಡಾಕ್ಟರ್ನ ಕರ್ಮಕಾಂಡ ಇದು. ಸೊ ಡಾಕ್ಟರ್ ನೋಡಿ, ಆಸ್ಪತ್ರೆಗೆ ಬರುವಂತಹ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಸ್ಟಡಿ ಆಗಿದ್ದಾರೆ ನೋಡಿ. ರೂಟ್ ಮಾರ್ಚ್ ಮಾಡೋ ಪೊಲೀಸರು ಕೂಡ ಸ್ಟಡಿ ಆಗಿರಲ್ಲ ಈ ಮಟ್ಟಿಗೆ. ಫುಲ್ ಟೈಟ್ ಆಗಿ ಬಂದಿದ್ದಾರೆ ಡಾಕ್ಟರ್ ಇವರು. ಇಲ್ಲಿ ಚಿಕಿತ್ಸೆ ಪಡಿಬೇಕು ಅಂತ ಇದ್ರೆ ಎಂಟೆದೆ ಗುಂಡಿಗೆ ಬೇಕು. ಕುಡಿದು ತೂರಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು. ನೋಡಿ, ಇಂತಹ ಡಾಕ್ಟರ್ಗಳು ನಮ್ಮ ಸಮಾಜದಲ್ಲಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದು ವಿಜಯಪುರದ ಸುದ್ದಿ. ವಿಜಯಪುರದಲ್ಲಿರುವಂತಹ ಡಾಕ್ಟರ್ನ ಅವ್ಯವಸ್ಥೆ ನೋಡಿ, ಯಾವ ರೀತಿಯಾಗಿ ಬಿದ್ದಿದ್ದಾನೆ ಡಾಕ್ಟರ್. ಈ ಕಾಕತಾಳೀಯ ನೋಡಿ ಯಾವ ರೀತಿಯಾಗಿದೆ. ಈತನ ಹೆಸರು ಕೂಡ ನಾರಾಯಣ, ಡಾಕ್ಟರ್ ಹೆಸರು ನಾರಾಯಣ. ವೈದ್ಯೋ ನಾರಾಯಣೋ ಹರಿ ಅಂತ ಒಂದ್ ಕಡೆ ಹೇಳ್ತೀವಿ ನಾವು. ಅಂದ್ರೆ ಅದರ ಅರ್ಥ ವೈದ್ಯರು ದೇವರಿದ್ದಂಗೆ ಅಂತ, ದೇವರಿಗೆ ಹೋಲಿಕೆ ಮಾಡ್ತೀವಿ ನಾವು. ಈ ನಾರಾಯಣನ ಅವಸ್ಥೆ ನೋಡಿ ಯಾವ ರೀತಿಯಾಗಿದೆ. ಡ್ರಿಂಕಿಂಗ್ ಡಾಕ್ಟರ್ನ ಅವಾಂತರ, ಆತನ ಅವಸ್ಥೆ ಎಲ್ ಬೇಕಲ್ಲಿ ಬಿದ್ದೊಳ್ಳಾಡ್ತಾನೆ. ರಸ್ತೆಗಳಲ್ಲಿ ಈ ಹಂದಿಗಳು ಕೂಡ ಬೀಳಲ್ಲ ಆ ರೀತಿಯಾಗಿ ಆಸ್ಪತ್ರೆಯ ಆವರಣದಲ್ಲಿ, ಆಸ್ಪತ್ರೆಯ ಒಳಭಾಗದಲ್ಲಿ ಡಾಕ್ಟರ್ ಹಿಗ್ಗಾಮುಗ್ಗ ಕುಡಿದು ಎಲ್ಲಂದ್ರಲ್ಲಿ ಬೀಳೋದು. ಆನ್ ಡ್ಯೂಟಿ ಇದ್ದಾರೆ ಡ್ರಿಂಕ್ ಅಂಡ್ ಡ್ರಿಂಕಿಂಗ್ ಡಾಕ್ಟರ್. ಇದಿಷ್ಟೇ ಅಲ್ಲದೆ ಈತನ ಅವಾಂತರ ಇನ್ನೂ ಮುಂದುವರಿಯುತ್ತೆ. ಏನಂದ್ರೆ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ಕೂಡ ಒಡೆದು ಹಾಕ್ತಾನಂತೆ. ಕಿಟಕಿ, ಗಾಜು, ಆಸ್ಪತ್ರೆಯಲ್ಲಿರುವಂತಹ ಸಾಮಗ್ರಿಗಳನ್ನ ಎಲ್ಲ ಒಡೆದು ಹಾಕ್ತಾನೆ. ವೈದ್ಯೋ ನಾರಾಯಣ ಹರಿ ಅಂತ ಒಂದ್ ಕಡೆ ಕರಿತೀವಿ, ಈತನ ಹೆಸರು ನಾರಾಯಣ. ಕಾಕತಾಳೀಯ ನೋಡಿ ಯಾವ ರೀತಿ ಆಗಿದೆ ಅಂತ.
ವೈದ್ಯ ನಾರಾಯಣನ ಅವಾಂತರ ಒಂದ ಎರಡ, ಇದು ಮೊದಲನೇದಲ್ಲ. 3 ತಿಂಗಳ ಹಿಂದೆನೆ ನಾರಾಯಣ ರಾಠೋಡ ಅಮಾನತ್ತಾಗಿದ್ದ. ಬರಡೋಳ ಆಸ್ಪತ್ರೆಯಲ್ಲಿದ್ದಾಗ ವೈದ್ಯ ಅಮಾನತ್ತಾಗಿದ್ದ. ಅದಕ್ಕೂ ಕೂಡ ಮತ್ತಿನ ಅಮಲೇ ಕಾರಣ. ಬೆಳಗ್ಗೆನೆ ಕುಡ್ಕೊಂಡು ಬರೋದು ಆಸ್ಪತ್ರೆಗೆ. ಆತನನ್ನ ನೋಡಿದಂತಹ ರೋಗಿಗಳು ಶಾಕ್ ಆಗ್ತಾರೆ. ನಿತ್ಯ ಮದ್ಯದ ಬಾಟಲ್ ಸಮೇತವಾಗಿ ಆಸ್ಪತ್ರೆಗೆ ಬರ್ತಾ ಇದ್ದ. ಆಸ್ಪತ್ರೆ ಒಳಗೆ ಕುಡಿದು ನಶೆಯಲ್ಲಿ ತೂರಾಡ್ತಾ ಇದ್ದ ಈ ವೈದ್ಯ ನಾರಾಯಣ. ಮಹಿಳಾ ರೋಗಿಗಳು ಬಂದ್ರೆ ಸಾಕು ಅವಾಚ್ಯವಾಗಿ ಅವರನ್ನ ನಿಂದಿಸ್ತಾ ಇದ್ನಂತೆ. ಬರಡೋಳ ಆಸ್ಪತ್ರೆಯಲ್ಲಿದ್ದಾಗ ಅಮಾನತ್ತಾಗಿದ್ದ ಈ ವೈದ್ಯ ವಾರದ ಹಿಂದಷ್ಟೇ ಮತ್ತೆ ಕರ್ತವ್ಯಕ್ಕೆ ಹಾಜರಾದ. ಆದರೆ ಆಗ್ಲೂ ಕೂಡ ಆತನಿಗೆ ಬುದ್ಧಿ ಬರಲಿಲ್ಲ. ಶಿರನಾಳಕ್ಕೆ ಬಂದ ಬಳಿಕವೂ ಹಳೇ ಚಾಳಿಯನ್ನ ಮುಂದುವರಿಸಿದ್ದಾನೆ ಈ ವೈದ್ಯ. ವೈದ್ಯ ನಾರಾಯಣನನ್ನ ವಜಾ ಮಾಡಲೇಬೇಕು ಅಂತ ಈಗ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ.
ಈ ಬಗ್ಗೆ ಮಾತನಾಡೋಕೆ DHO Gunari ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ನಮಸ್ಕಾರ
ಸರ್, ಇಲ್ಲಿ ರೋಗಿಗಳಿಗೆ ಚಿಕಿತ್ಸೆ ಅಲ್ಲ, ಡಾಕ್ಟರ್ಗೆ ಬೇಕಾಗಿದ್ದ ಚಿಕಿತ್ಸೆ. ಏನ್ ಕ್ರಮ ತೆಗೆದುಕೊಂಡಿದ್ರಿ?
ಸರ್. ಅವರು ಡಾಕ್ಟರ್ ಅಲ್ಲ ಸರ್, ಅವರು ನಾರಾಯಣ್ ರಾಠೋಡ್ ಅವರು ಕಿರಿಯ ಪುರುಷ ಆರೋಗ್ಯ ಸಹಾಯಕರ್, ಹೆಲ್ತ್ ಇನ್ಸ್ಪೆಕ್ಟಿಂಗ್ ಆಫೀಸರ್ ಸರ್ ಅವರು.
ಓಕೆ.
ನಾನು ನಿನ್ನೆ ಪ್ರಭಾರ ವಹಿಸ್ಕೊಂಡಿದ್ದೇನೆ ಸರ್. ಇಮಿಡಿಯೇಟ್ ಮೆಸೇಜ್ ಬಂದು ನಮ್ಮ THO medical ಆಫೀಸರ್ನ ಎನ್ಕ್ವೈರಿ ಮಾಡಿ ಎಲ್ಲ ರಿಪೋರ್ಟ್ ಈಗ ಸಬ್ಮಿಟ್ ಮಾಡಿದ್ದಾರೆ sir. Immediately I will take action sir, definitely sir.
ಅಲ್ಲ ಗುಣಾರಿ ಅವರು, ಇವ್ರ ಕೆಲಸ ಏನಿಲ್ಲಿ?
ಇವರು ಹೆಲ್ತ್ ಇನ್ಸ್ಪೆಕ್ಟರ್ ಮೇಡಮ್, ಮನೆ ಮನೆಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡ್ಬೇಕು ಅವರು, ಮಲೇರಿಯಾ BS ತೆಗಿಬೇಕ್ರಿ, ಆಮೇಲೆ ಅವ್ರಿಗೆ ಹೆಲ್ತ್ ಎಜುಕೇಶನ್ ಕೊಡಬೇಕು, ಜ್ವರ ಬಂದರೆ ರಕ್ತ ತೆಗಿಬೇಕು, ಇದೆಲ್ಲ ಕಾರ್ಯಕ್ರಮ ಇರ್ತೈತೆ ಮೇಡಮ್.
ಹಾ ಹ್ಮ್ ಹ್ಮ್ ಅವ್ರ ಎಜುಕೇಶನ್ ಏನು ಸರ್?
ಅವನು ಡೆಂಗು ಅವರು ಪಾರ್ಡನ್ ಮೇಡಮ್,
ಅವ್ರ ಎಜುಕೇಶನ್ ಏನು?
ಅವ್ರ ಎಜುಕೇಶನ್ ಇದು ಆಗೈತೆ madam, diploma in health inspecting ಆಗೈತೆ, ಹೆಲ್ತ್ ಇನ್ಸ್ಪೆಕ್ಷನ್ ಆರೋಗ್ಯ.
ಓಕೆ, ಎಷ್ಟು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದಾರೆ ಗುಣಾರಿ ಅವರೇ ಅವರು?
ಅದೇ ಮೇಡಮ್, ಈಗ ನಾನು ನಿನ್ನೆ ಜಾಯಿನ್ ಮಾಡಿದ್ದೀನಿ ಮೇಡಮ್, ಸುಮಾರು ಒಂದು 5 ವರ್ಷದಿಂದ ಅಂತ ಕೇಳಿದ್ದೀನಿ.
ಹಾ
ಬಟ್ ರಿಪೋರ್ಟ್ ಈಗ ತಾಲೂಕಾ ಆಫೀಸರ್ ರಿಪೋರ್ಟ್ ಈಗ ಕೊಡ್ತಾರೆ madam.
Hmm
Immediately I will take action madam, there is no worry, I will take definitely action madam, 100%.
ಸಾಹೇಬ್ರೆ ಇದ್ರ ಜೊತೆಗೆ ಸರ, ಈಗ 3 ತಿಂಗಳ ಹಿಂದೆ ಒಂದ್ ರೀತಿ ಈ ರೀತಿಯಂತ ಕರ್ಮಕಾಂಡಕ್ಕೆ ಇವರು ಸಸ್ಪೆಂಡ್ ಆಗಿದ್ರು.
ಹಾಂ ಸರ್, ಹಾಂ ಸರ್.
ಆ ವಿಚಾರ ಗೊತ್ತಾ ನಿಮ್ಗೆ?
ಸರ್ ಸಸ್ಪೆಂಡ್ ಏನಿಲ್ಲ ಸರ್, ಅವ್ರ ರೆಕಾರ್ಡ್ ಸರ್ ಇಲ್ಲ ಸರ್, ಅವರು ನೋಟಿಸ್ ಕೊಟ್ಟು ಬಿಟ್ಟಿದ್ರಂತೆ ಅವರು. ನಾ immediately I will take action. ಈಗ ನಂಗೆ THO report ವರೆಗೆ ನಿರೀಕ್ಷೆ
ಈಗ ಆಕ್ಷನ್ ಅಂದ್ರೆ ಏನು ನಿಮ್ ಪ್ರಕಾರ? Suspend is not a solution.
ಇಲ್ಲ sir, suspend is not a but action ನಾವು ತೊಗೊಳ್ಬೇಕು ಸರ್. KCS ನಿಯಮದ ಪಕ್ಕ ನಾವು ತೊಗೊಳ್ಬೇಕು ಇಮಿಡಿಯೇಟ್ಲಿ I
ಅದೇ ಏನ್
ಏನು ಆಕ್ಷನ್ ಆಗುತ್ತೆ ಸರ್?
will take.
ಆಕ್ಷನ್ ಏನ್ ಸರ್?
ಈಗ ನಾವು ಅವರಿಗೆ ನಾವು ಸ್ಟೇಟಿಗೆ ರಿಲೀವ್ ಮಾಡಿಬಿಡ್ತಾರೆ ಈ ಥರ ಮೊದಲಿನ ಡಾಕ್ಯುಮೆಂಟ್ಸ್ ನೋಡಿ, ಫೈಲ್ ನೋಡಿ ನಾವು ನಿರ್ದೇಶನಕ್ಕೆ ರಿಲೀವ್ ಮಾಡಿಬಿಡ್ತೀವಿ. ಈ ಥರ ಹಿಂಗೆ ಮಾಡಾಕತ್ತಾರ, ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇಲ್ಲ, ಅಥವಾ ಅಮಾನತು ಯಾವುದು CO ಸರ್ಗೆ ಪುಟಪ್ ಮಾಡ್ತೀವಿ, ಯಾವ್ದು ಇದು KCS ಪಕ್ಕ ಯಾವ್ದು ನೇಮ್ ಅನುವಾಗ್ತದೆ ಅದನ್ನ ಮಾಡ್ತೀನಿ sir, definitely I will do.
action ಯಾವಾಗ ಆಗುತ್ತೆ ಗುಣಾರಿ ಅವರೇ?
Within 12 hours, within 24 hours I do madam, 100%.
okay. ಅಲ್ಲ ಸರ್, ಈಗ ವಿಜಯಪುರದಲ್ಲಿ ಇಂಥ ವ್ಯಕ್ತಿಗಳು ಆಸ್ಪತ್ರೆಗಳಲ್ಲಿ ಬಹಳ ಮಂದಿ ಅದಾರಂತ ನಮ್ಗೆ ಮಾಹಿತಿ ಐತಿ. ಹೆಂಗ್ ಮಾನಿಟರ್ ಮಾಡ್ತೀರಿ ನೀವು?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್. ಇವನೇನ ಸಿರ್ನ ನಿನ್ನೆ ಇದು ಕಂಡು ಬಂದಿತ್ತು sir.
ಹಾ,
No problem, I will take action 100. ಬೇರೆ ಅಂಥದ್ದೇನಿಲ್ಲ ಸರ್, ಎಲ್ಲಿ ಕಂಡು ಬಂದಿಲ್ಲ.
ಅಲ್ಲ, ಈ ಕಿಟಕಿ ಗಾಜೆಲ್ಲ ಒಡೆದಾಕೇನಲ್ರಿ, ಇದಕ್ಕೇನು ಯಾರು ಕಟ್ಕೊಡ್ತಾರೆ ಇದನ್ನ?
ಅದು ಅವನಿಂದ ರಿಕವರಿ ಮಾಡಿಸ್ತೀನಿ ಸರ್, ನಾವು ಅವನಿಂದ ರಿಕವರಿ ಮಾಡಿಸ್ಬೇಕು, ಅವನು ಇದರೊಳಗೆ ರಿಕವರಿ ಮಾಡಿಸ್ಬೇಕು ಸರ್,
ಹ್ಮ್ ಹ್ಮ್ ಹ್ಮ್
ಓಕೆ
ಬೇರೆ ದಾರಿ ಇಲ್ಲ.
ಯಾವಾಗ ಗೊತ್ತಾಯ್ತು ಮಾಹಿತಿ? ಯಾವಾಗ ಗೊತ್ತಾಯ್ತು ನಿಮಗೆ ಹಿಂಗಾಗಿದೆ ಅಂತ?
ನನಗೆ ರಾತ್ರಿ 11 ಗಂಟೆಗೆ ಗೊತ್ತಾಯ್ತು ಸರ್. ಇಮಿಡಿಯೇಟ್ಲಿ THO ಕಳಿಸಿ ಇನ್ಸ್ಪೆಕ್ಷನ್ ಮಾಡಿಸಿ ರಿಪೋರ್ಟ್ ಕೊಡ್ತಾ ಇದ್ದಾರೆ ಸರ್. ಅದ್ರ ತಕ್ಷಣ ನಾನು ಸಾಯಂಕಾಲ ಹೊರಟಿಗೆ ನಾನು ವರದಿ ಮಾಡ್ತೀನಿ ಸರ್.
ನೀವು ಹೋಗಿದ್ರ ಸರ್ ಅಲ್ಲಿಗೆ?
ನಾನು ಹೋಗಿಲ್ಲ ಸರ್, ಇವತ್ತು ಹೇಳಿದ್ದು ಸರ್, ಈಗ ಇನ್ಮೇಲೆ ಹೋಗಿ ಬರ್ತೀನಿ ಸರ್.
ಹ್ಮ್ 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 okay
okay.
Definitely sir, ಡೆಫಿನೆಟ್ಲಿ
sir, 12 ಗಂಟೆ ಆದ್ಮೇಲೆ ಫೋನ್ ಮಾಡ್ಬೋದಾ ನಿಮಗೆ ಏನಾಯ್ತು ಅಂತ?
ಮಾಡ್ಬೋದು ಸರ್. ಅಲ್ಲ ನಾಳೆಗೆ ಮಾಡಿ sir please.
Okay okay, thank you, thank you sir, thank you Suvarna news ಜೊತೆ ಮಾತನಾಡಿದ್ದಕ್ಕೆ.
100%. ಹಾಂ, thank.
ಇದು ವಿಜಯಪುರದ DHO Ganari ಅವರು ಮಾತನಾಡಿರುವಂಥದ್ದು. ಅವರು ಹೇಳಿದ್ದು 12 ಗಂಟೆ ಅಂದ್ರೆ ನಾಳೆ ಒಳಗಡೆಯಾಗಿ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತ. ಅವರು ಪ್ರಭಾರಿ ಆಗಿದ್ದಾರಂತೆ, ಸದ್ಯಕ್ಕೆ ಜಾಯ್ನ್ ಆಗಿದ್ದಾರೆ ಇಲ್ಲಿ DHO ಆಗಿ ವಿಜಯಪುರಕ್ಕೆ. ಈತ ಹೆಲ್ತ್ ಇನ್ಸ್ಪೆಕ್ಟರ್ ಅಂದ್ರೆ ಮನೆ ಮನೆಗೆ ಹೋಗಿ ರಕ್ತದ ಮಾದರಿಯನ್ನ, ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡೋದು ಈತನ ಕೆಲಸ, ಡಾಕ್ಟರ್ ಅಲ್ಲ. ಆದ್ರೆ ಈತನ ಅವಸ್ಥೆ ನೋಡಿ ಹೇಗಿದೆ, ಇವನೇನು ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾನೆ ಅನ್ನೋ ತರ ಇದೆ. ಈತನೇ ಒಬ್ಬ ದೊಡ್ಡ ರೋಗಿ ತರ ಇದ್ದಾನೆ.
ಚಲೋ ಬೇಕಿಲ್ಲ, ದಾರು ಕುಡ್ದು ನಿಷೇಧಾಗ ಇಂಜೆಕ್ಷನ್ ಯಾವಾಗ ಕೊಡ್ತಾನ, ಗುಳಿಗೆ ಯಾವಾಗ ಕೊಡ್ತಾನ ಅನ್ನೋದು ಕೊಂದ್ ಬಿಟ್ಟಾವ ಇಂತಾವ್ ಇಲ್ಲಿ. ನಮ್ಗೆ ಇಲ್ಲಿ ಡಾಕ್ಟರ್ ಚಲೋದ ಡಾಕ್ಟರ್ ಕೊಡ್ಲಿ ನಮ್ಗೆ ಇಲ್ಲಿ.
ಮಾಡಿದ್ರ ಮಾಡ್ಲಿ, ಮಾಡಿದ್ರ ಮಾಡಿ, ಬಾಗಲ್ ಹೊಡಿ, ಕಿಟಕಿ ಹೊಡಿ, ಮನುಷ್ಯರ ತಾನೇ ಹೋದ್ ಸತ್ ಹೋದ್ರ ನಾಳೆ ಓಣ್ಯಾಗ ಹ್ಯಾಂಗ್ ಮಾಡೋಣ ನಾವು ಸಾಯನು?
ಹಾ, ಮುಂಜಾನೆ 8ರ ತನ ಏಕಟೆ ಪೇಷಂಟ್ಗಳು ಹೆಂಗ್ ಬರ್ಬೇಕ ಇಂದ?
ಈಗ ಬಡ್ರಿಗೆ ಭಕ್ತರಿಗೆ ಹ್ಯಾಂಗ್ ನೋಡುದು ಈ ಡಾಕ್ಟರ್ ಇಂತ ಕಳ್ಸಿದ್ರ?
ಹಾ, ಸರ್ಕಾರಿ ದವಾಖಾನೆ ಆದಂದ್ ಯಾವಾಗ ಬರ್ತದ ಪೇಷಂಟ್ ಇಲ್ಲಿ.
ಹಿಂಗೆ ಮಾಡ್ಕೊಂಡ್ ಕೂತ್ರ ನಾವು ಸಾಯನು.
ದಾರು ಕುಡ್ದೇವು ಇಂಜೆಕ್ಷನ್ ಮಾಡೋದು, ದಾರು ಫುಲ್ ಈಗ ಎಟ್ ಮನಿ ಎಲ್ಲ ದವಾಖಾನೆ ಎಲ್ಲ ದಾರು ಬಿದ್ದಾವ, ದಾರು ಬಂದಾನ ಬಂದಾನ.
ಹೊಲಸು ಮಾಡಿಬಿಟ್ಟಾನ. ಕುಡಿಯೋದ ಯಾಕ? 8 ದಿನ ಬಂದ ಅಂದ್ರ ಬರೇ ದಾರುನೇ.
ಇಲ್ಲಿ ನಮ್ಮ ಊರಾಗ ರೀ ಸಿರ್ನಾಳ್ದಾಗ ಇಲ್ಲಿ ಸರ್ಕಾರಿ ದವಾಖಾನಿದಾಗ ಡಾಕ್ಟರ್ ಮಲ್ಯಾರ ಡಾಕ್ಟರ್ ಏನದ ದಿನ ಕುಡಿದು ಬರ್ತಾರ. ಕುಡಿದು ಬಂದು ಇದ್ರನಾಗ ಎಲ್ಲ ಕುರ್ಚಿ ಮುರಿದಾರ. ಕುರ್ಚಿ ಮತ್ತೆಲ್ಲ ಫುಲ್ ಕುಡಿದು ಬಂದು ಇಲ್ಲೆಲ್ಲ ಒಳಗೆ ದಾರು ಚೀಟಿ ಗಿಲಾಸ ಮತ್ತು ಅವೆಲ್ಲ ಸ್ಟೆಥೋಸ್ಕೋಪ ಎಲ್ಲ ಮನ್ಸಿಗೆ ಬಂದಂಗೆಲ್ಲ ಹೋಗೋದು.
ಕಿಟಕಿ ಬಡ್ದಾರ.
ಹೆಣ್ಮಕ್ಳಿಗೆ ಏನದ ಅವಾಚ್ಯ ಶಬ್ದಗಳನ್ನ ಬೈತಾರ. ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲ್ಲ, ಏನಿಲ್ಲ, ಸರಿಯಾದ ಟೈಮ್ಗೂ ಬರಲ್ಲ. ಏನು ಬೇಕಲ್ಲಿ ಸಿಕ್ಕಲ್ಲಿ ಬೀದಿ ಮೇಲೆ ಬೀಳ್ತಾರ. ಇಂಥ ಡಾಕ್ಟರ್ ನಮ್ಗೆ ಅವಶ್ಯಕತೆ ಇಲ್ಲ. ಸರಿಯಾಗಿ ನಮ್ಗೆ ಸರಿಯಾಗಿದ್ದ ಡಾಕ್ಟರ್ನ ಹಾಕಿಸ್ಕೊಡುವಂತಲೇ ಸಾಹೇಬ್ರಲ್ಲಿ ವಿನಂತಿ.
ಎಷ್ಟು ದಿನ ಮಾಡ್ತಾನೆ ರೀ ಈ ಟೈಪ್ ಅವ? ಎಷ್ಟು ದಿನ ಆಯ್ತು ಬಂದು ಮನೇಲಿ?
ಇದು ತಿಂಗಳ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.